D.LINGAPPA ಅವರ ಫಾರ್ಮಲ್ಲಿ ನಾವು ಸೆಲೆಕ್ಟ್ ಮಾಡಿ ಗಿಡ ತಂದಿದ್ದು. ಇದು ನಾವು ಖುದ್ದು ಅವ್ರ ತೋಟನೆಲ್ಲ ವೀಕ್ಷಣೆ ಮಾಡೇ ತಂದಿದ್ದು. ತುಂಬ ಚೆನ್ನಾಗಿದೆ. ಇಲ್ಲಿ ಇದು ಈ ಥರ ಗ್ರೋತ್ ಆಗಲ್ಲ ಬೇಗನೆ. ಇದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇಲ್ಲಿನ ವಾತಾವರಣಕ್ಕೆ. ಸಣ್ಣ ಗಿಡ ಹಾಕಿದಾಗ ನೋಡ್ರಿ, ಇದು 3 ವರ್ಷ ಆಯಿತು ಈಗ, ಹೆಚ್ಚು ಕಡಿಮೆ 3 ವರ್ಷ ಅಷ್ಟೇ ಆಗಿರೋದು ಇದು. ಹೋಗ್ಬೋದು, ನಾಳೆ ಅಡಿಕೆ ರೇಟ್ ಹೋದರೂ ಈ ತೆಂಗು ಹೋಗಲ್ಲ. ಈಗ ಹೆಚ್ಚು ಕಡಿಮೆ ಇದು ನಂದೊಂದು 150 ಸಸಿ ಇದೆ ಇಲ್ಲಿ. ಈಗ ನಾನು ಈಗ ಅಡಿಕೆಯಲ್ಲಿ ಏನಾದರೂ ನಮಗೆ ಕೈ ಕೊಟ್ಟರು ತೆಂಗಲ್ಲಿ ನಾವು ಸ್ವಲ್ಪ ಜೀವನ ಮಾಡ್ಬೋದು. ಅದೊಂದು ಕಾನ್ಫಿಡೆನ್ಸ್ ಇದೆ. ಈ ತೆಂಗು ಯಾವತ್ತೂ ರೇಟ್ ಕಡಿಮೆ ಆಗಲ್ಲ. ಅಡಿಕೆಯಲ್ಲಿ ಏನಪ್ಪ ಅಂದರೆ ಇದು ಏನು ಎಷ್ಟು ಡಿಫ್ರೆನ್ಸ್ ಅಂದರೆ ಒಂದು 20% ಡಿಫ್ರೆನ್ಸ್ ಅಷ್ಟೇ ಇನ್ಕಮಲ್ಲಿ. ತೆಂಗುನೇ ತುಂಬ ಇನ್ಕಮ್ ಚೆನ್ನಾಗಿದೆ ಅಡಿಕೆಗಿಂತ. ಏನಪ್ಪ ಅಂದರೆ ಎಲ್ಲರೂ ಅಡಿಕೆ ಮಾಡ್ತಿದ್ರು, ಟ್ರೆಂಡ್ ಇತ್ತು ಅವಾಗ. ನಮಗೂ ಸ್ವಲ್ಪ ಗೊತ್ತಾಗಲಿಲ್ಲ, ಸ್ಟಡಿ ಮಾಡಲಿಲ್ಲ ನಾವು ಕೃಷಿ ಬಗ್ಗೆ. ಅವಾಗೆಲ್ಲ ನಾವು ಅಡಿಕೆ ಮಾಡ್ಬೇಕಂತ ಮಾಡಿಬಿಟ್ವಿ. ನಮಗೆ ಮುಂಚೆ ಗೊತ್ತಿದ್ದರೆ ಒಂದು ಅರ್ಧ ಅಡಿಕೆ ಮಾಡಿ ಅರ್ಧ ತೆಂಗು ಹಾಕ್ಬಿಡ್ತಿದ್ವಿ. ನಮಗೆ ಗೊತ್ತಾಗಲಿಲ್ಲ, ಹಾಗಾಗಿ ಬದುಗಳಲ್ಲಿ ಹಾಕ್ಕೊಂಡಿದ್ವಿ. ಇನ್ನು ಉಳಿದಿದ್ದೆಲ್ಲ ನಾವು ಇನ್ನು ಏನಾದರೂ ಮಾಡೋದಿದ್ರೆ ನಾವು ಅಡಿಕೆ ಮಾಡಲ್ಲ, ನಾವು ಇನ್ನು ತೆಂಗನೇ ಮಾಡೋದು ಜಾಸ್ತಿ ನಾವು. ಆ ಥರ ಪ್ಲ್ಯಾನ್ ಇದೆ ನಮ್ಮದು.
ತೆಂಗಿಗೆ ಇಲ್ಲಿ ಬೆಲೆ ಉಂಟಾ ನಿಮ್ಮಲ್ಲಿ ಮಳೆನ?
ತೆಂಗುಗೆ ಎಲ್ಲಿ ಹೋದರೂ ಬೆಲೆ ಇದೆ. ಅದು ಮುಂಚೆ ಕಲ್ಪವೃಕ್ಷ, ಅದು ಎಲ್ಲದಕ್ಕೂ ಉಪಯೋಗಕ್ಕೆ ಬರುತ್ತೆ ಅಂತ ಗೊತ್ತಲ್ವ. ಅದರಿಂದ ನಾರು ತೆಗಿತಾರೆ, ಇನ್ನೇನು ಫ್ಯಾಬ್ರಿಕ್ಸ್ ಅದು ಇದು ಏನೇನೋ ಮಾಡ್ತಾರೆ, ತುಂಬ ಎಲ್ಲ ಮೌಲ್ಯವರ್ಧನೆ ಮಾಡ್ತಾರೆ. ಅದೆಲ್ಲ ನಿಮ್ಗೆ ಗೊತ್ತಿರೋದೆ. ತುಂಬ ನೀವೆಲ್ಲ ಕೇಳ್ಪಟ್ಟಿರ್ತೀರಿ, ನೋಡಿರ್ತೀರಿ, ತಿಳ್ಕೊಂಡಿರ್ತೀರಿ. ತೆಂಗಿನಕಾಯಿನ ಎಷ್ಟು ಯೂಸ್ ಮಾಡ್ತಾರೆ ಅಡುಗೆಗೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ, ಕೊಬ್ಬರಿ ಎಣ್ಣೆಯಿಂದ ಹಿಡಿದು ಪ್ರತಿಯೊಂದಕ್ಕೂ. ಹಾಗಾಗಿ ಇದು ಯಾವತ್ತೂ ಇದು ರೇಟ್ ಬಿಟ್ಕೊಡಲ್ಲ. ಇದೇನೋ ರೇಟು ಇದಾಯಿತು, ಮಾರ್ಕೆಟ್ ಹೋಯ್ತು, ಇದು ಇನ್ನೇನು ರೈತ ಸೂಸೈಡ್ ಮಾಡ್ಕೊಳ್ತಾನೆ ಹಾಗೆ ಹಿಂಗೆ ಅಂತ ಏನು ಭವಿಷ್ಯದಲ್ಲಿ ಎಲ್ಲ ಹಿಂದೂ ಬಂದಿಲ್ಲ, ಮುಂದೂ ಬರೋದಿಲ್ಲ. ಇದು ತೆಂಗು ಬೆಳೆದವರು ಯಾರಿದ್ರೂ ಅವರು ಲೈಫ್ ಚೆನ್ನಾಗೇ ಲೀಡ್ ಮಾಡ್ತಾರೆ. ಈ ಅಡಿಕೆದೇ ಸ್ವಲ್ಪ ಭಯ, ಅಡಿಕೆ ಭಾಳ ಭಯ ಇದೆ. ಯಾಕಂದರೆ ಈಗ ಕರ್ನಾಟಕದಲ್ಲಿ ಮುಂಚೆ ಏನು ಬೆಳೀತಿದ್ರು ಅದ್ರದ್ದು 10 ಪಟ್ಟಿಗಿಂತ ಜಾಸ್ತಿನೇ ಈಗ ಆಲ್ರೆಡಿ ಹಾಕಿದ್ದಾರೆ. ಅದೆಲ್ಲ ಇನ್ನೂ ಇನ್ನು ಫಸಲು ಬರ್ತಾಯಿಲ್ಲ. ಬಂತು ಅಂದರೆ ಅದು ಮಾರ್ಕೆಟ್ ಏರ್ಪೇರು ಸಿಕ್ಕಾಪಟ್ಟೆ ಆಗುತ್ತೆ, ನಮಗೆ ಗೊತ್ತಿದೆ ಅದು. ಇನ್ನು ಕರ್ನಾಟಕದಲ್ಲಿ ಈಗ ಎಲ್ಲ ಹಳೇದು ಮತ್ತು ಹೊಸದು ಎಷ್ಟಿದೆಯೋ ಅದರ 3-4 ಪಟ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಹಾಕಿದ್ದಾರೆ. ಆಂಧ್ರ, ತೆಲಂಗಾಣ, ಒರಿಸ್ಸಾ, ಮಹಾರಾಷ್ಟ್ರ ಎಲ್ಲ ಕಡೆ, ತಮಿಳ್ನಾಡು ಎಲ್ಲ ಕಡೆನೂ ಹಾಕಿದ್ದಾರೆ. ಅಲ್ಲೆಲ್ಲ ಸರ್ಕಾರ ಎಲ್ಲ ಪ್ರೋತ್ಸಾಹ ಮಾಡೋದಕ್ಕೆ ಇನ್ನೂ ಭಾಳಷ್ಟು ಹಾಕಿದ್ದಾರೆ. ಅದೆಲ್ಲ ಬಂದುಬಿಡ್ತು ಅಂದರೆ ಇನ್ನೇನಪ್ಪ ಅಂದರೆ ಉತ್ತರ ಭಾರತ, ಗುಜರಾತಲ್ಲೆಲ್ಲ ಗುಟ್ಕಾ ಕಂಪ್ನಿಗಳೆಲ್ಲ ಇನ್ನು ಇಲ್ಲಿ ಮಲೆನಾಡಿಗೆ ಬರೋದೇ ಅಲ್ಲ ಅವರು. ಮಲೆನಾಡಿಗೂ ಬರೋಲ್ಲ, ಕರ್ನಾಟಕಕ್ಕೆ ಬರೋಲ್ಲ, ಎಲ್ಲ ಅಲ್ಲೇ ಹತ್ತತ್ರ ಆಗ್ಬಿಡುತ್ತೆ ಅವರಿಗೆಲ್ಲ. ಉತ್ತರ ಭಾರತದ ರಾಜ್ಯಗಳು ಕೆಲವೆಲ್ಲ ಇದಾವಲ್ಲ, ಅಲ್ಲೆಲ್ಲ ಬೆಳೀತಾ ಇದ್ದಾರೆ, ತುಂಬ ಜನ ಹಾಕಿದ್ದಾರೆ. ಅವೆಲ್ಲ ಫಸಲು ಬಂತು ಅಂದರೆ ಗುಟ್ಕಾ ಕಂಪ್ನಿಯವ್ರು ಅಲ್ಲೇ ಹೋಗ್ತಾರೆ. ಅವರು ರೈತರನ್ನೆಲ್ಲ ಒಂದು ಹಂತದಲ್ಲಿ ಒಂದು ಟರ್ಮ್ ಅದು ಅಡಿಕೆ ಸ್ವಲ್ಪ ಎಫೆಕ್ಟ್ ಕೊಡುತ್ತೆ. ಹಾಗಾಗಿ ತೆಂಗು ಹಾಕೋದು ಭಾಳ ಉತ್ತಮ. ತೆಂಗಿನಿಂದ ಮುಂದೆ ಫ್ಯೂಚರಲ್ಲಿ ತುಂಬ ಅನುಕೂಲ ಇದೆ. ಅದು ಯಾವತ್ತೂ ನಮ್ಮನ್ನು ಕೈ ಹಿಡಿದು ಮೇಲೆತ್ತುತ್ತೆ ಅನ್ನೋದು ಒಂದು ನನ್ನ ನಂಬಿಕೆ.
ಧನ್ಯವಾದಗಳು.
Thank you.